ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಒಂದು ಚಿಕ್ಕ ಸ್ಟೋರಿಯನ್ನ ನೋಡೋಣ. ಸೊ ಈ ಸ್ಟೋರಿ ಅಂತ ಹೇಳಿದ್ರೆ ಇದು ಜನರಲ್ ಆಗಿ ನೋಡಲಿಕ್ಕೆ it is practical ಅಂತ ನೀವು ಯೋಚನೆ ಮಾಡಕ್ಕೆ ಹೋಗಬೇಡಿ. ಕತೆ ಅಂದರೆ ಹಾಗೆ, ಕಥೆಯಲ್ಲಿ ಚಿನ್ನದ ಮಳೆ ಸುರಿತು ಅಂದರೆ ಮಳೆ ಸುರಿತೆ, ಅದು ಯಾಕೆ ಅದು ಹೇಗೆ ಅಂತೆಲ್ಲ ಥಿಂಕ್ ಮಾಡಬಾರ್ದು, ಓಕೆನಾ? ಕಥೆಯನ್ನು ಕಥೆಯಾಗಿ ನೋಡಬೇಕು, ಕಥೆಯನ್ನು ವ್ಯಥೆಯಾಗಿ ನೋಡಬೇಡಿ, ಓಕೆನಾ? ಈಗ ನಾವು ಮೇಯ್ನ್ ಆಗಿ ಸ್ಟೋರಿಗೆ ಬರೋಣ. ಈ ಸ್ಟೋರಿ ಏನಂತ ಹೇಳಿದ್ರೆ, ಒಂದು ಗುರುಕುಲ, ಆ ಗುರುಕುಲದಲ್ಲಿ ಒಂದು ಹಿರಿಯ ಗುರುಗಳಿದ್ದಾರೆ. ಆ ಗುರುಗಳು ಎಲ್ಲ ಶಿಷ್ಯಂದಿರಿಗೂ ಪಾಠ ಮಾಡ್ತಾ ಪ್ರವಚನ ಮಾಡ್ತಾ ನಡೆಸ್ತಾ ಇದ್ದಾರೆ ಜೀವನ. ಸೊ ಅಲ್ಲೊಬ್ಬ ಶಿಷ್ಯನಿಗೆ ಒಂದು ಡೌಟ್ ಬರುತ್ತೆ. ಅವನು ಗುರುಗಳ ಹತ್ರ ಹೋಗಿ ಕೇಳ್ತಾನೆ, ಗುರುಗಳೇ ನಮಗೆ ಒಂದು ಜೀವನದ ಉದ್ದೇಶವನ್ನು ತಿಳಿಸಿ, ಅಂದರೆ ಪರ್ಪಸ್ ಆಫ್ ಲೈಫ್, ನಾವು ಯಾಕೆ ಈ ಜೀವನಕ್ಕೆ ಬಂದ್ವಿ, ಇದರ ಉದ್ದೇಶ ಏನು, ಅದನ್ನು ತಿಳಿಸಿ ಅಂತ ಹೇಳ್ತಾನೆ. ಆವಾಗ ಗುರುಗಳು ಹೇಳ್ತಾರೆ, ಅದು ಒಂದು ಸ್ವಲ್ಪ ನಿನಗೆ ಸಮಯ ಬೇಕಾಗತ್ತೆ, ಸೊ ನೀನು ನಾಳೆ ಬೆಳಿಗ್ಗೆ ಬಾ, ನಾನು ನಿನಗೆ ಜೀವನದ ಉದ್ದೇಶ ತಿಳಿಸ್ತೀನಿ ಅಂತ ಹೇಳ್ತಾರೆ. ಸರಿ ಅಂತೇಳಿ ನಾಳೆ ಬೆಳಿಗ್ಗೆ ಬರ್ತಾನೆ. ಬರ್ಬೇಕಾದ್ರೆ ಗುರುಗಳು ಒಂದು ಚೀಲ ತರ್ತಾರೆ. ಆ ಚೀಲದೊಳಗೆ ಒಂದು ಚಿಕ್ಕ ಕಲ್ಲಿರುತ್ತೆ. ಆ ಕಲ್ಲನ್ನು ಕೊಟ್ಟು, ನೋಡು ಈ ಕಲ್ಲು, ಇದನ್ನು ನೀನು ತಕೊಂಡು ಹೋಗು, ಒಂದು ತಿಂಗಳು ನಿನಗೆ ಕಾಲಾವಕಾಶ ಇದೆ. ಆ ಒಂದು ತಿಂಗಳಲ್ಲಿ ನೀನು ಪೇಟೆ, ಯಾಕಂದ್ರೆ ಮುಂದಿನ ಕಾಲದಲ್ಲೆಲ್ಲ ಪೇಟೆಗಳೆಲ್ಲ ದೂರ ಇರುತ್ತೆ, ಗುರುಕುಲ ಹೊರಗಿರುತ್ತೆ, ಕರೆಕ್ಟ್ ಅಲ್ವಾ? ಸೊ ಪೇಟೆಗೆ ಹೋಗು, ನೀ ಯಾರಿಗಾದ್ರೂ ಸರಿ ಇದರ ಬೆಲೆ ತಿಳ್ಕೊಂಡು ಬಾ, ಇದರ ಪರ್ಟಿಕ್ಯುಲರ್ ಬೆಲೆ ನೀನು ತಿಳ್ಕೊಂಡು ಬಂದರೆ ಸಾಕು, ಅಷ್ಟು ಮಾಡು, ಯಾರಿಗೂ ಮಾತ್ರ ಮಾರಕ್ಕೆ ಹೋಗ್ಬೇಡ, ಮಾರ್ಲಿಕ್ಕಿಲ್ಲ, ಬೆಲೆ ತಿಳ್ಕೊಂಬ, ಈ ಬೆಲೆ ತಿಳಿದು ಬಂದು ನನಗೆ ತಿಳಿಸು, ನಿನಗೆ ಒಂದು ಮಂತ್ ಕಾಲಾವಕಾಶ, ಇದು ತಿಳ್ಕೊಂಡು ಬಂದು ಹೇಳಬೇಕಾದ್ರೆ ನಾನು ನಿನಗೆ ಪರ್ಪಸ್ ಆಫ್ ಲೈಫನ್ನು ತಿಳಿಸ್ತೀನಿ ಅಂತ ಹೇಳ್ತಾರೆ. ಸರಿ, ಗುರುಗಳ ಮಾತು ಕೇಳಿದಷ್ಟೇ ಮುಂಚಿನ ಕಾಲದ ಶಿಷ್ಯಂದ್ರು ಕರೆಕ್ಟಾಗಿ ಗುರುವಾಕ್ಯ ಪಾಲನೆ ಮಾಡ್ತಿದ್ರು. ಈಗ ಗುರುಗಳಿಗೆ ಪ್ರಶ್ನೆ ಮಾಡ್ತಾರೆ, ಅದು ಬೇರೆ ಪ್ರಶ್ನೆ. <laughs> ಆದರೆ ಈಗ ನಾವು ವಿಷಯಕ್ಕೆ ಬರೋಣ. ಈಗ ಏನಾಯ್ತು, ಗುರುಗಳು ಹೇಳಿದ್ರು ಅಂತ ಹೇಳ್ಕೊಂಡು ಗುರುಗಳ ಮಾತು ನಂಬ್ಕೊಂಡು ಹೊರಟ. ಹೊರಡ್ಬೇಕಾದ್ರೆ ಏನಾಯ್ತು, ಪೇಟೆ ಒಳಗೆ ಎಂಟ್ರಿ ಆಗ್ಬೇಕಾದ್ರೆ ಫಸ್ಟ್ ಅವನಿಗೆ ಸಿಗುವಂಥದ್ದು ತರಕಾರಿ ಅಂಗಡಿ ಅವನು. ಸೊ ತರಕಾರಿ ಅಂಗಡಿ ಅವನ ಹತ್ರ ತೋರಿಸ್ತಾನೆ, ನೋಡಪ್ಪ ನನ್ನ ಹತ್ರ ಈ ಕಲ್ಲಿದೆ, ಈ ಕಲ್ಲಿಗೆ ನೀನು ಎಷ್ಟು ಬೆಲೆ ಕೊಡ್ತೀಯಾ ಅಂತ ಕೇಳ್ತಾನೆ. ಅದಕ್ಕೆ ಅವನಿದ್ದವನು ಹಿಂಗೆ ತೂಕ ಹಾಕಿ ನೋಡ್ತಾನೆ, ಹಿಂಗೆ ನೋಡ್ತಾನೆ, ಹಿಂಗೆ ನೋಡ್ತಾನೆ. ಆ ಒಂದು ಕೆಲಸ ಮಾಡೋಣ, ಇದ್ರ ತೂಕದಷ್ಟು ನಿಂಗೆ ತರಕಾರಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ತರಕಾರಿ ಮಾತ್ರ ಕೊಡೋದಾ, ಸರಿ ಇರಲಿ ನೋಡೋಣ ಅಂತ ಹೇಳ್ತಾನೆ, ವಾಪಸ್ ಇಸ್ಕೊಳ್ತಾನೆ. ತಿರ್ಗಾ ಸ್ವಲ್ಪ ಮುಂದೋಗ್ತಾನೆ. ಮುಂದೆ ಹೋಗ್ತಿರ್ಬೇಕಾದ್ರೆ ಅಲ್ಲೊಂದು ಅಂಗಡಿಯವನು ಇರ್ತಾನೆ. ಅಂಗಡಿಯವನ ಹತ್ರ ಹೋಗಿ ಹೇಳ್ತಾನೆ, ನೋಡಪ್ಪ ನಾನು ಈ ಕಲ್ಲು ಕೊಡ್ತಾ ಇದ್ದೀನಿ, ಇದಕ್ಕೆ ಏನು ಕೊಡ್ತೀಯಾ ಅಂತ ಕೇಳ್ತಾನೆ. ಅಂಗಡಿಯವನು ಅಷ್ಟೇ ಸುಮ್ಮನೆ ಈ ರೀತಿ ಆ ರೀತಿ ಎಲ್ಲ ನೋಡ್ತಾನೆ. ನೋಡಪ್ಪ ಇದಕ್ಕೆ ಜಾಸ್ತಿ ಅಂತ ಹೇಳಿದ್ರೆ ನಾನು ನಿನಗೆ 1,000 ರೂಪಾಯಿ, 1,000 ರೂಪಾಯಿ ಬೇಕಿದ್ರೆ ಕೊಡ್ತೀನಿ ಅಂತ ಹೇಳ್ತಾನೆ. ಹೌದಾ, ಸರಿ, ನಾನು ಈಗ ಇಲ್ಲ, ನಾನು ನಿಂಗೆ ಮತ್ತೆ ಕೊಡ್ತೀನಿ ಅಂತೇಳಿ ವಾಪಸ್ ಇಸ್ಕೊಳ್ತಾನೆ. ಮುಂದೆ ಹೋಗ್ತಾನೆ. ನಮ್ಮ ಮಾರ್ವಾಡಿ ಅಂಗಡಿ ಇದೆ, ಅಂದರೆ ಪೌನ್ ಬ್ರೋಕರ್, ಅವನು ತಗೊಂಡೋಗಿ ಕೊಡ್ತಾನೆ, ಇದಕ್ಕೆ ಎಷ್ಟು ಕೊಡ್ತೀರಿ ಅಂತ. ಅವನು ಅದನ್ನು ಕ್ಲೀನಾಗಿ ಅವನ ಬೂದ್ ಕನ್ನಡಿ ಎಲ್ಲ ಹಾಕಿ ಹಿಂಗೆ ತೆಗೆದು ನೋಡಿ ಎಲ್ಲ ಮಾಡಿ, ಓಕೆ ಇದು ಸಖತ್ತಾಗಿದೆ, ನಾನು ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾನೆ. ಹೌದಾ, ಸರಿ, ನಾನು ನಿಮಗೆ ಮತ್ತೆ ಕೊಡ್ತೀನಿ ಅಂತ ಹೇಳಿ ತಿರ್ಗಾ ತಗೊಂಬರ್ತಾನೆ. ಮುಂದೆ ಹೋಗ್ತಾ ಇರ್ತಾನೆ. ಆಗ ಅಲ್ಲೊಬ್ಬ ಮಂತ್ರಿ ಬರ್ತಾನೆ, ಅಂದರೆ ಆಗಿನ ಕಾಲದ ಮಂತ್ರಿ ಬರ್ತಾನೆ. ಆ ಮಂತ್ರಿ ಕೈಲಿ ಕೊಡ್ತಾನೆ, ಇದಕ್ಕೆ ಎಷ್ಟು ಕೊಡ್ತೀರಿ ಅಂತ. ಮಂತ್ರಿ ನೋಡಿದೆ, ಓಹ್ ಇದು ಬಹಳ ಅತ್ಯಮೂಲ್ಯವಾದದ್ದು, ನಾನು ಇದನ್ನು ರಾಜಗೆ ಕೊಟ್ಟರೆ ರಾಜ ತುಂಬ ಖುಷಿಯಾಗಿ ನಿನಗೆ ಏನು ಬೇಕಾದ್ರೂ ಕೊಡು ಕೊಡು ಅಂತ ಹೇಳ್ತಾನೆ. ಹಾಗಾಗಿ ನೀನು ನನಗೆ ಕೊಡು, ನಾನು ನಿನಗೆ ಒಂದು ಗ್ರಾಮ ಕೊಡ್ತೀನಿ, ಅಂದರೆ ಒಂದು ವಿಲೇಜ್ ನಿನಗೆ ಕೊಡ್ತೀನಿ, ಜೊತೆಗೆ ಒಂದಿಷ್ಟು ಚಿನ್ನ ಕೊಡ್ತೀನಿ. ಇದು ಅಷ್ಟು ಅತ್ಯಮೂಲ್ಯವಾದ ಕಲ್ಲು, ಇದು ಎಲ್ಲೂ ಸಿಗೋದಿಲ್ಲ, ಈ ಕಲ್ಲಿಗೆ ತುಂಬ ಇತಿಹಾಸಗಳಿವೆ ಅಂತೆಲ್ಲ ಹೇಳ್ತಾನೆ. ಹೌದಾ, ಸರಿ, ನಾನು ನಿಮಗೆ ಮತ್ತೆ ತಿಳಿಸ್ತೀನಿ ಅಂತೇಳಿ ತಿರ್ಗಾ ತಗೊಳ್ತಾನೆ. ತಿರ್ಗಾ ಮುಂದೆ ಹೋಗ್ತಾನೆ. ಮುಂದೋದಾಗ ಏನಾಯ್ತು, ಆ ಪೇಟೆ ಮುಗೀತು. ನೆಕ್ಸ್ಟ್ ತಿರ್ಗಾ ಇನ್ನೊಂದು ಕಾಡು ಬರೋಕ್ಕೆ ಶುರು ಆಗುತ್ತೆ. ಅಲ್ಲೊಂದು ಗುರುಗಳಿದ್ದಾರೆ, ಬೇರೆ ಆಶ್ರಮ, ಬೇರೆ ಗುರುಗಳು. ಆ ಗುರುಗಳಿಗೆ ಹೋಗಿ ಕೊಡ್ತಾನೆ. ಆ ಗುರುಗಳು ಕೊಡ್ತಿದ್ದಂಗೆನೆ ಆ ಕಲ್ಲನ್ನು ಇಟ್ಕೊಂಡು ಅವ್ರು ಅದನ್ನ ಇಟ್ಟು ಅದಕ್ಕೊಂದು ನಮಸ್ಕಾರ ಮಾಡಿ, ಒಂದು ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಎಲ್ಲ ಪೂಜೆ ಭಕ್ತಿ ಭಾವದಿಂದ ಹೇಳ್ತಾರೆ, ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ, ಇದಕ್ಕೆ ಅತ್ಯಮೂಲ್ಯವಾದ ಕಲ್ಲು, ಇದು ಬಹಳ ವಿಶೇಷವಾದ ಕಲ್ಲು, ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಸೊ ಇದು ನೀನು ಕೊಡುವುದೇ ಅಂತ ಆದರೆ ನಾನು ಜೀವನ ಪೂರ್ತಿ ನಾನು ನಿನಗೆ ಗುಲಾಮನಾಗಿದ್ದು ಬಿಡ್ತೀನಿ, ಅಷ್ಟು ಇದಕ್ಕೆ ಬೆಲೆ ಕಟ್ಟೋಕ್ಕಾಗದಿರುವಂಥ ವಸ್ತು ಅಂತ ಹೇಳ್ತಾನೆ. ಸರಿ ಅಂತೇಳಿ ಅವ್ರಿಗೂ ಒಂದು ಪ್ರಣಾಮ ಮಾಡಿ ತಕೊಂಡು ವಾಪಸ್ ಗುರುಗಳ ಹತ್ರನೇ ಬರ್ತಾನೆ. ಈಗ ಸಮಯಗಳು ಕಳೆದಿರುತ್ತೆ. ಸೊ ಗುರುಗಳ ತಂದು ಹೀಗೆ ನಡೆದ ವಿಚಾರಗಳನ್ನೆಲ್ಲ ತಿರ್ಗಾ ಹೇಳ್ದ. ಅಂಗಡಿಯವರು ಈ ರೀತಿ ಹೇಳಿದ್ರು, ತರಕಾರಿ ಅಂಗಡಿಯವನು ಈ ರೀತಿ ಹೇಳ್ದ, ಮಂತ್ರಿ ಈ ರೀತಿ ಹೇಳ್ದ, ಮಾರ್ವಾಡಿ ಈ ರೀತಿ ಹೇಳ್ದ. ನಂತರ ಗುರುಗಳ ಹತ್ರ ಕೇಳಿದೆ, ಅವ್ರು ಈ ರೀತಿ ಹೇಳಿದ್ರು. ಆಗ ಅವ್ರು ಹೇಳಿದ್ರು ಗುರುಗಳು, ನೋಡು, ನಿನ್ನ ಜೀವನದ ಉದ್ದೇಶನೂ ಇದೇ ಥರ. ನಿನ್ನ ಜೀವನದಲ್ಲಿ ನೀನು ಅತ್ಯಮೂಲ್ಯವಾದ ವಸ್ತು, ನಿನ್ನನ್ನ ಬೆಲೆ ಕಟ್ಟಕ್ಕೆ ಆಗುತ್ತೆ ಆಗಲ್ಲ ಅಂತ ಡಿಸೈಡ್ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ನಿನ್ನಿಂದ ಮಾತ್ರ ಸಾಧ್ಯ. ನೀನು ಅದನ್ನು ತಗೊಂಡೋಗಿ ತರಕಾರಿ ಅಂಗಡಿಯವನ ಹತ್ರ ಕೇಳಿದ್ರೆ ಅವನು ಗೊತ್ತಿರುವಷ್ಟು ನಾಲೆಜಲ್ಲಿ ಮಾತ್ರ ಅವನು ನಿನಗೆ ಹೇಳ್ತಾನೆ. ಅಂಗಡಿಯವನು ಅಂಗಡಿಯವನ ಬೆಲೆ, ಮಂತ್ರಿ ಮಂತ್ರಿಯ ಬೆಲೆ, ಮಾರ್ವಾಡಿ ಮಾರ್ವಾಡಿ, ಹಾಗೆ ಕೊಡ್ತಾ ಹೋಗ್ತಾರೆ. ನಿಜವಾದ ಜ್ಞಾನಿ ಹತ್ರ ಹೋದಾಗ ಮಾತ್ರ ಅವನು ಅದನ್ನು ಪರಿಪೂರ್ಣವಾಗಿ ಬೆಲೆ ಕಟ್ಟಲು ಆಗದಿರುವಂತಹ ವಸ್ತು ಅಂತ ಹೇಳ್ತಾನೆ ಅಲ್ವಾ? ಅದೇ ಥರನೇ ನಿನ್ನ ಜೀವನದ ಉದ್ದೇಶವು ನೀನೇ ಡಿಸೈಡ್ ಮಾಡಬೇಕು. ಯಾಕೆ? ಒಬ್ಬೊಬ್ಬರ ಉದ್ದೇಶ ಒಂದೊಂದು ರೀತಿ ಇರುತ್ತೆ. ನೀನು ಇನ್ನೊಬ್ಬನ ಹತ್ರ ಕೇಳಕ್ಕೆ ಹೋದ್ರೆ ಅವನು ಅವನ ಉದ್ದೇಶವನ್ನು ನಿನ್ನ ಉದ್ದೇಶವಾಗಿ ತಿಳಿಸ್ತಾನೆ. ನಿನ್ನ ಉದ್ದೇಶ ನಿನ್ನದು, ಅವನ ಉದ್ದೇಶ ಅವನದು ಅಂತ ಹೇಳಿ ಅರ್ಥ ಮಾಡಿಸ್ತಾರೆ. ಈಗ ಅದು ಕತೆ. ಈಗ ನಾವು ನಮ್ಮ ಟ್ರೇಡಿಂಗಿಗೆ ಬರೋಣ. ಟ್ರೇಡಿಂಗ್ ಅಂದರೆ ಏನು?
ಟ್ರೇಡಿಂಗ್ ಅನ್ನೋದು ನಾನು ಹೇಳೋದು ಅತ್ಯಮೂಲ್ಯವಾದ ವಸ್ತು, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಯಾಕೆ? ಬಡವನ್ನ ಶ್ರೀಮಂತ ಮಾಡುವಂತಹ ಏಕೈಕ ಮಾರ್ಗ ಅಂದ್ರೆ ಅದು ಟ್ರೇಡಿಂಗ್. ಅದೇ ಶ್ರೀಮಂತರನ್ನ ಬಡವ ಮಾಡುವಂತಹ ಏಕೈಕ ಮಾರ್ಗ ಅಂದ್ರೂ ಟ್ರೇಡಿಂಗ್, ಕರೆಕ್ಟ್ ಅಲ್ವಾ? ಯಾರನ್ನು ಯಾವ ರೀತಿಯಲ್ಲಿ ಬೇಕಾದ್ರೂ ಬದಲಾಯಿಸುತ್ತೆ, ತಿಳಿದು ಮಾಡ್ಲಿ ತಿಳಿದೇ ಮಾಡ್ಲಿ ಅಲ್ವಾ? ಅದು ಏನ್ ಮಾಡ್ಬೇಕು ಅದು ಮಾಡುತ್ತೆ. ನಾವು ಕರೆಕ್ಟಾಗಿ ತಿಳಿದು ಮಾಡಿದ್ರೆ ಸಕ್ಸಸ್ಸು. ಬೆಂಕಿ ಒಟ್ಟಿಗೆ ಚೆಲ್ಲಾಟ ಆಡ್ಲಿಕ್ಕೆ ಗೊತ್ತಿದ್ದವರು ಬೆಂಕಿ ಒಟ್ಟಿಗೆ ಚೆಲ್ಲಾಟ ಆಡ್ತಾರೆ, ಗೊತ್ತಿಲ್ಲದಿದ್ದವ್ರು ಬೆಂಕಿ ಸುಡುತ್ತೆ ಅಲ್ವಾ? ಹಾಗೇನೆ ಇದು ಟ್ರೇಡಿಂಗ್, ಗೊತ್ತಿದ್ದು ಮಾಡೋದು ಗೊತ್ತಿಲ್ಲದೆ ಮಾಡಿ, ಅದಕ್ಕೆ ಬೆಲೆ ಕಟ್ಲಿಕ್ಕೆ ಆಗಲ್ಲ. ಆದ್ರೆ ಅದನ್ನ ತಗೊಂಡೋಗಿ ನಾವೇನ್ ಮಾಡ್ತೀವಿ ಗೊತ್ತಾ? ತರಕಾರಿ ಮಾರುವಂತರ, ಅಂದ್ರೆ ಏನು ಗೊತ್ತಿಲ್ಲದಿರೋ ಅಂತ ಕೇಳ್ತೀವಿ, ಟ್ರೇಡಿಂಗ್ ಮಾಡಿದ್ರೆ ಹೆಂಗೆ? ಅವನೇನ್ ಹೇಳ್ತಾನೆ? ಅವ್ನು ತರಕಾರಿ ನಾಲೆಜ್ ಕೊಡ್ತಾನೆ. ಇನ್ನೊಂದು ನಾವು ಅಂಗಡಿಯವನ ಹತ್ರ ಹೋಗಿ ಕೇಳ್ತೀವಿ, ಅವನೇನ್ ಹೇಳ್ತಾನೆ? ಅಂಗಡಿಯವನ್ ನಾಲೆಜ್ ಕೊಡ್ತಾನೆ. ಟ್ರೇಡಿಂಗ್ ಮಾಡೋರ ಹತ್ರ ಹೋಗಿ ಕೇಳಿದ್ರೆ ಟ್ರೇಡಿಂಗ್ ಅವ್ರು ಹೇಳ್ತಾರೆ ಅದು ಏನು ಅಂತ ಅಲ್ವಾ? ಜೊತೆಗೆ ಆ ಟ್ರೇಡಿಂಗ್ ಅನ್ನೋ ವಿದ್ಯೆ ತಿಳಿದವನು, ಅಂದ್ರೆ ಈ ಗುರುವಿನ ಸ್ಥಾನದಲ್ಲೇ ಇರುವಂತಹ ವ್ಯಕ್ತಿ ಹತ್ರ ಹೋಗಿ ಗುರು ಹತ್ರ ಕೇಳಿದಾಗ ಆಗ ಅವನು ಹೇಳ್ತಾನೆ, ಇದು ಅತ್ಯಮೂಲ್ಯವಾದ ವಸ್ತು, ನೀನು ಅದನ್ನ ಕರೆಕ್ಟಾಗಿ ಕಲ್ತು ಮಾಡಿದ್ರೆ ನಿನಗೆ ಒಳ್ಳೆ ಸಕ್ಸಸ್ ಇದೆ, ಇಲ್ಲ ಅಂದ್ರೆ ಅದನ್ನ ಹಾಳಾಗೋಗ್ತಿ ಅಂತೇಳಿ ಅದಕ್ಕೆ ಭಕ್ತಿ ಪೂರ್ವಕವಾಗಿ ನಮನ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಟ್ರೇಡಿಂಗು ಹಾಗೆ ಸರ್, ನಾವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಆಗುತ್ತೆ. ಆದ್ರೆ ನಾವು ಏನಂತ ಹೇಳಿದ್ರೆ ಟ್ರೇಡಿಂಗ್ ಅನ್ನ ಮಾಡ್ಲೋ ಬೇಡವೋ ಅಂತ ನಾವು ಗೊತ್ತಿಲ್ದಿರೋರ ಹತ್ರ ಕೇಳ್ತಾ ಇದ್ದೀವಿ. ಗೊತ್ತಿಲ್ದಿದ್ದವ್ರ ಹತ್ರ ಕೇಳಿದಾಗ ಏನಾಗುತ್ತೆ ಹೇಳಿ? ನಾವು ನಮ್ಮ ದಾರಿಯನ್ನ ಅವ್ರು ತಪ್ಪಿಸ್ತಾ ಇದ್ದಾರೆ. ನಿಮ್ಮ ಪರ್ಪಸ್ ಆಫ್ ಲೈಫ್ ಅನ್ನ ಅವ್ರಿಗೆ ಡಿಸೈಡ್ ಮಾಡ್ಲಿಕ್ಕೆ ಬಿಡ್ತಾ ಇದ್ದೀರಿ. ನಿಮ್ಮ ಪರ್ಪಸ್ಸು ಅವರ ಪರ್ಪಸ್ಸು ಒಂದೇ ಆಗಲ್ಲ. ಎಲ್ಲರೂ ಡಾಕ್ಟರ್ ಆಗಕ್ಕಾಗಲ್ಲ, ಎಲ್ಲರೂ ಇಂಜಿನಿಯರ್ ಆಗಕ್ಕಾಗಲ್ಲ, ಎಲ್ಲರೂ ಲಾಯರ್ ಆಗಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಅದೇ ರೀತಿ ಎಲ್ಲರೂ ಟ್ರೇಡರ್ ಆಗಕ್ಕೂ ಆಗಲ್ಲ. ಟ್ರೇಡಿಂಗ್ ಮಾಡಬೇಕು, ಅದು ಪ್ಯಾಷನ್ ಅಂತ ನಿಮ್ಮ ಒಳಗಿಂದ ಬರ್ತಾ ಇದೆ ಅಂತ ಆದ್ರೆ ನಿಮಗೆ ಅದ್ರಲ್ಲಿ ಸಕ್ಸಸ್ ಇದೆ. ಎಲ್ಲರ ಕೈಲಿ ಸಂಗೀತ ಹೇಳಕ್ಕಾಗತ್ತಾ? ಹಾಡು ಹೇಳಕ್ಕಾಗತ್ತಾ? ಆಗಲ್ಲ. ಅದು ಒಳಗಿಂದ ಬರ್ತಾ ಇದೆ ಅಂದ್ರೆ ನಿಮ್ಮಲ್ಲ ಟ್ಯಾಲೆಂಟ್ ಇದೆ, ಅದನ್ನ ನೀವು ಎನ್ಹ್ಯಾನ್ಸ್ ಮಾಡಬೇಕು. ನೀವೇನ್ ಮಾಡ್ತೀರಿ, ನನ್ನ ಹತ್ರ ಹಾಡು ಹೇಳ್ಬೇಕು ಅನ್ಸ್ತಿದೆ ಅಂತ ಹೋಗಿ ಇನ್ನೊಬ್ರ ಹತ್ರ ಹೇಳಿದ್ರೆ, ಥೋ ಸುಮ್ಮನೆ ಮಾರೆ ಕಿರ್ಕಿರಿ ಅಂತಾರೆ. ಅವನಿಗೆ ಹಾಡು ಹೇಳಕ್ ಬರಲ್ಲ ಅಂತ ನಿಮ್ಮನ್ನ ಹಾಡು ಹೇಳ್ಬೇಡ ಅಂತಾರೆ. ಹಾಗೇನೆ ಇದು. ಸೊ ನಿಮ್ಮ ಒಳಗೆ ಬರ್ತಾ ಇದೆ ಅಂದ್ರೆ ನಿಮ್ಮ ಸಕ್ಸಸ್ ಇದೆ ಅಂತ. ಸೊ ನಿಮ್ಮ ಅಂತರಾತ್ಮದೊಟ್ಟಿಗೆ ಟ್ರೇಡಿಂಗ್ ಬರ್ತಾ ಇದೆ ಹೌದಂತ ಆದರೆ, ಎಷ್ಟು ಬಿಟ್ಟರು ಅದು ಬಿಡಕ್ ಮನ್ಸಾಗ್ತಿಲ್ಲ, ನನ್ಗದು ಸಕ್ಸಸ್ ಇದೆ ಅಂತ ಅನಿಸ್ತಿದೆ, ಒಳ ಮನ್ಸಿಂದ ಅನಿಸ್ತಿದೆ ಅಂತ ಇದ್ರೆ ನಿಜವಾಗ್ಲೂ ನೀವು ಅದನ್ನ ಕಲ್ತು ಮಾಡಿ, ನಿಮ್ಮ ಜೀವನ ಖಂಡಿತವಾಗ್ಲೂ ಬದಲಾಗತ್ತೆ, ಯಾರು ತಪ್ಸಕ್ಕಾಗಲ್ಲ, ಆಯ್ತಾ? ಅದು ಅಲ್ದಿದ್ರೆ ಒಳಗಿಂದ ಬೇಡ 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 ಅಂತ ಅನಿಸ್ತಿದ್ರೆ ದಯವಿಟ್ಟು ಟ್ರೇಡಿಂಗ್ ಅನ್ನ ಬಿಟ್ಬಿಡಿ. ಯಾಕೆಂದ್ರೆ this is not your purpose of life. ನಿಮ್ಮ ಪರ್ಪಸ್ ಬೇರೆ ಇರುತ್ತೆ, ಅದನ್ನ ಮಾಡಿ. ಎಲ್ಲರ ಕೈಯಲ್ಲೂ ಸರ್ವಿಸ್ ಮಾಡೋಕ್ಕಾಗಲ್ಲ ಅಲ್ವಾ? ಆದ್ರೆ ಮದರ್ ತೆರೆಸಾ ಅವರು ಮಾಡಿದ್ರು, ಬಸವಣ್ಣನವರು ಮಾಡಿದ್ರು, ಕರೆಕ್ಟ್ ಅಲ್ವಾ? ಅದೇ ತರ ಎಲ್ಲರ ಕೈಯಲ್ಲೂ ಎಲ್ಲ ಕೆಲಸವನ್ನ ಮಾಡೋಕ್ಕಾಗಲ್ಲ.
ಮಾಡೋರು ದುಡ್ಡುಗೋಸ್ಕರ ಮಾಡ್ಬೇಕಂತಿಲ್ಲ, ಒಳಗಿಂದ ಪ್ರೀತಿಗೋಸ್ಕರನೂ ಮಾಡ್ತಾರೆ. ಅದು ನಿಮ್ಮ ಪರ್ಪಸನ್ನು ತಿಳ್ಕೊಂಡು ನೀವು ಜೀವನ ಮಾಡಿ, ನಿಮ್ಮ ಜೀವನ ಸಕ್ಸಸ್ ಆಗುತ್ತೆ. ಟ್ರೇಡಿಂಗು ಹಾಗೆ, ನಿಮ್ಮ ಪರ್ಪಸಲ್ಲಿದ್ದರೆ ಅದನ್ನು ಮಾಡಿ ಬಿಡಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.